ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ, ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ. ಅದನ್ನು ಕಂಡ ನಮ್ಮ ಹಳ್ಳಿಯ ಮಂದಿ ದಿಕ್ಕೆ ತಪ್ಪಿ ಹೋತ. ಕಲಿತ ಹುಡುಗಿ ಕುದುರಿ ನಡಿಗೆ ಹಿಡಿಯುತ್ತ ಬರುತ್ತಿತ್ತ. ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ.
ಸ್ವಲ್ಪ ಆ ಕಡೆ ಮುಖ ಮಾಡಿ ಮಾತಾಡು.
ಆ ಕಮ್ಮರ ಹುಡುಗ ಕಬ್ಬಿಣ ಕಾಸಿ ಬಡಕಂತ ಕುಂತಿದ್ದ. ಕಬ್ಬಿಣ ಕಾಸಿ ಬಡಿಯುವ ಮುನ್ನ ಹುಡುಗಿ ಅದು ಹೋತ. ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟಕ್ಕಂತ ಬಂತ. ಏ ಹುಡುಗಿ ನೋಡುತ್ತ ಮೇಲೆ ಎತ್ತಿದ ಕೈ ಪಟಕ್ಕಂತ ಬಂತ. ಕಬ್ಬಿಣ ಮೇಲೆ ಕೂಂಡ್ರ ಒಡೆತ, ಕೈಯ ಮೇಲೆ ಬಿತ್ತ. ಕಲಿತ ಹುಡುಗಿ. ಇದನ್ನ ಯಾಕೆ ಅವತ್ತು ಹೇಳಿದ್ದಾರೆ? ಒಂದು ಅದನ್ನ ಬಣ್ಣನೆ ಮಾಡ್ತಾರೆ.
ಅಲ್ಲ ಸರ್,
ಒಂದು ನರ್ಸು ಆ ಊರಿಗೆ ಮೊದಲೇ ಬರುವಾಗ ಆ ಹುಡುಗಿಯನ್ನ ವರ್ಣನೆ ಮಾಡ್ತಕ್ಕಂಥದ್ದು ವಿಚಾರ ಇರ್ಬೋದು.
ಸಕಲ ಕಲಾವಲ್ಲಭನ್ ತಾವು.
ದುರ್ಗಾರ ಹೊಸಕೋಟ್ಗೆ ಹೇಳಿರ್ತಕ್ಕಂಥದ್ದು, ಅದನ್ನ ಆಡಿರ್ತಕ್ಕಂಥದ್ದು ಇದು ಸಾಹಿತ್ಯ. ಅದಕ್ಕೆ ನಾನು ಹೇಳಿದ್ದೆ, ಇದಕ್ಕೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಹಾಗಾದ್ರೆ ಹೇಳಿದೆ, ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಜೊತೆ ಸೇರಲು ಜೀವನ ಪಾವನ ಮುನಿಸುತ್ತರವೇ ಮುಗದೆ ಹಿತವಾಗಿ ನಗಲು ಬಾರ. ನಾವಿರ್ತಕ್ಕಂಥ ಸಭೆಯಲ್ಲಿ ಹಿತವಾಗಿ ಒಂದು ಸ್ವಲ್ಪ ಹೊತ್ತಿಗೆ ಅದೇ
ಭೋಜೇಗೌಡ್ರೆ, ಯಾರಿಗೆ ಅಂತ ಹೇಳ್ಬಿಡಿ ಅಲ್ಲ, ಯಾರಿಗೆ ಹೇಳ್ತಾ ಇದ್ದೀರ ಅಂತ ಹೇಳ್ಬಿಡಿ, ಗೊತ್ತಾಗ್ಲಿ ಎಲ್ಲರಿಗೂ.
ಅಲ್ಲ ಅಲ್ಲ, ನಾವ್ ಯಾವಾಗ ಈ ಕಡೆ ಮುಖ ಮಾತಾಡೋದು, ಈಗ ಮುಖ ಮಾಡಿ ಮಾತಾಡೋದು.
ಭೋಜೇಗೌಡ್ರೆ, ಇದು ಯಕ್ಷಗಾನದ ಸಬ್ಜೆಕ್ಟ್, ನೀವು ಯಕ್ಷಗಾನದಿಂದ ಬೇರೆ ಹೋಗ್ಬಿಟ್ಟಿರ ಈಗ.
ಹಾ,
ಇದು ಯಕ್ಷಗಾನದ ನೀವು ನೋಡಿ, ಒಂದ್ ನಿಮಿಷ ಕೇಳಿ.
ಇದು ಜಾನಪದ, ಇದು ಜಾನಪದ ಗೀತೆ, ನೀವು ಎಲ್ಲರಿಗೂ
ಈಗ ಕೊಡ್ರಿ.
ಇದರಲ್ಲಿ ಇಲ್ಲ, ಒಂದ್ ಸೆಕೆಂಡ್.
ಹೋಗೋದು ಬೇಡ.
ಯಾಕ್ರಿ ಆಗಲೇ ಹೇಳ್ತೀರಿ?
ಯಕ್ಷಗಾನದಲ್ಲಿ ಈ ಮುನಿಸು ತರವೇನ ನಿಮ್ಮ ಎಲ್ಲ ಯಕ್ಷಗಾನ ಕಲಾವಿದರು ಪ್ರತಿಯೊಂದು ಯಕ್ಷಗಾನದಲ್ಲೂ ಕೂಡ ಆಡ್ತಕ್ಕಂಥ ತೆಗೆದು ನೋಡಿ, ಯೂಟ್ಯೂಬ್ ತೆಗೆದು ನೋಡಿ, ಹೌದೇನ್ರಿ? ಇದೆ. ಮತ್ತೆ ನಾನು ಯಕ್ಷಗಾನ ಬಿಟ್ಟೆಲ್ಲ ಹೋಗಿದ್ದೀನಿ.
ಭೋಜೇಗೌಡ
ಮುಗಿಸ್ಲಾ? ಕರೆಕ್ಟ್ ಇದೆಯಾ?
ಸಾಕ್ ಸಾಕ್ ಸಾಕ್, ಬೇಡ ಬೇಡ, ಕುತ್ಕೋ, ಕುಡ್ಕೋ.
ಇಲ್ಲ ಕೂಡೋಣ ಕೂರ್ತೀನಿ, ಕೂರ್ಲಾ? ಕುದುರೇನ ತಂದಿಡಿ ಜೀನಾವ ಬಿಗಿದೆ, ಬರಬೇಕು ತಂಗಿ ಮದುವೆಗೆ. ಕುದುರೇನ ತಂದಿನಿ ಜೀನಾವ ಬಿಗಿದೆ, ಬರಬೇಕು ತಂಗಿ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲ ಗುಡಿಸೋರಿಲ್ಲ, ಗಂಗ್ಲ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗ್ಲಾಕೆ ಆಳಿಡುವೆ ಗಂಗ್ಲಾಕ್ಕೆ ತೊಟ್ಟಿಡುವೆ, ಬರಬೇಕು ತಂಗಿ ಮದುವೆ.
ಮಾಲಿಂಗ ಟೆನ್ಷನ್.
ಸೆಳೆಯುವ ಸೂಚನೆಗೆ ಗಮನ ಸೆಳೆಯುವ ಸೂಚನೆಗೆ ಬೆಂಬಲ.
ಎಲ್ಲೆಲ್ಲಿ ಹೋಗಬೇಡ.
ನೋಡಿ, ಅಲ್ಲಿ ಏನೇ ಪೀಠದಿಂದ ಎಲ್ಲೆಲ್ಲೋ ಹೋಗ್ಬೇಡಿ ಅಂತ. ಇಲ್ಲಿ ಯಕ್ಷಗಾನ ಮಾಡ್ಬೇಕು.
ಗಲಾಟೆ ಆಗೋದು, ಕೊಲೆ.
ಆಯ್ತು ಸಭಾಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಇದರಲ್ಲಿ ಕಲೆ ಸಾಹಿತ್ಯದ ಬಗ್ಗೆ, ಸಂಗೀತದ ಬಗ್ಗೆ, ನಾಟಕದ ಬಗ್ಗೆ, ಯಕ್ಷಗಾನದ ಬಗ್ಗೆ ಮಾತಾಡಬೇಕಾದ್ರೆ ಅದು ಆಕಾಶದಷ್ಟಗಲ.
ಸರ್, ನಿಮಗೆ ಚೀಟಿ ಕಳ್ಸೀನಿ ನಾನು.
ಆ ಚೀಟಿನ ಓದ್ದೆ, ಲಾಸ್ಟ್ ಲೈನ್ ಅರ್ಥ ಆಗ್ಲಿಲ್ಲ ನನಗೆ. ಅಲ್ಲ, ಲಾಸ್ಟ್ ಲೈನ್ ಅರ್ಥ ಆಗ್ದಂಗೆ ಬರ್ದಿರೋದು ತಮ್ದು ಒಂದು ದೊಡ್ಡ ಕಲೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕಳಿಸ್ಯಾರ ಚೀಟಿ, ಬಹಳ ಕಷ್ಟಪಟ್ಟು ಓದ್ತಾ ಇದ್ದೀನಿ, ಲಾಸ್ಟ್ ಲೈನ್ ಅರ್ಥ ಆಗ್ತಾ ಇಲ್ಲ.
ಆಮೇಲೆ ಮನೆಗೆ ಹೋಗೋದು, ಮನೆಗೆ ಹೋಗೋದು.
ಅದು ಒಂದು ದೊಡ್ಡ ಕಲೆ ತಮ್ದು.
ಸಭಾಪತಿಗಳೇ.